ನಮಸ್ತೆ ಕರುನಾಡು. ಇದು ಶ್ರಾವಣ ಮಾಸದ ಮೊದಲನೇ ಮಂಗಳವಾರದಿಂದ ಶುರುವಾಗೋ ಮಂಗಳಗೌರಿ ವ್ರತನ ನಾನು ಸಹ ಮದುವೆ ಆದ ವರ್ಷದಿಂದನೇ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ಅದಕ್ಕೋಸ್ಕರನೇ ಬೆಳಗ್ಗೆ ಐದುವರೆಗೆ ಎದ್ದಿದ್ದೆ. ಐದುವರೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದರೆ ನಾನು ಎದ್ದೆ ಅಂತ ನನ್ನ ತಂಗಿ ಮಗನೂ ಸಹ ನಾನು ಎದ್ದ ಮೇಲೆ ಅವನು ಸಹ ಆರು ಗಂಟೆಗೆ ಎದ್ದು ಬಂದಿದ್ದ. ಹಾಗಾಗಿ ಅವನನ್ನು ಈ ಥರ ಜೋಕಾಲಿಯಲ್ಲೇ ಕೂರಿಸ್ಕೊಂಡು ಆಟ ಆಡಿಸ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದಾಯಿತು. ಹಿಂದಿನ ದಿನವೇ ಊರಿಂದ ನಮ್ಮ ನಾದಿನಿ ನಾದಿನಿ ಮಗಳೂ ಸಹ ಬಂದಿದ್ದರು. ಇವನು ಸಹ ಎದ್ದು ಆಟ ಆಡ್ತಾ ಇರೋದ್ರಿಂದ ನಮ್ಮ ನಾದಿನಿ ಮಗಳು ಸಹ ಎದ್ದು ಬಂದಳು. ಹಾಗಾಗಿ ಅವರಿಬ್ಬರೂ ಹಿಂದೆಗಡೆ ಆಟ ಆಡೋಕ್ಕೆ ಬಿಟ್ಬಿಟ್ಟು ನನ್ನ ಕೆಲಸ ಎಲ್ಲ ಮಾಡಿಕೊಂಡು ನಾನು ಸಹ ಪೂಜೆಗೆ ರೆಡಿ ಆದೆ. ಪೂಜೆಗೆ ಅಂತ ಪಲ್ಲಾರದ ಕಾಳು ನೆನೆಹಾಕಿದ್ರೆ ದೇವ್ರ ಮನೆಗೆ ಬಂದು ಕೂತ್ಕೊಂಡು ಇಬ್ಬರೂ ತಗೊಂಡು ತಿಂತಾಯಿದ್ರು. ಮಕ್ಕಳೇ ದೇವರಿದ್ದಂಗಲ್ವ, ತಿಂದರೆ ಅದರಲ್ಲಿ ಏನೂ ತಪ್ಪಿಲ್ಲ ಅಂತ ನಾನು ಸಹ ಅವ್ರುಗಳಿಗೆ ಬೈಯೋಕ್ಕೇನು ಹೋಗಲಿಲ್ಲ. ನಂತರ ಪೂಜೆ ಎಲ್ಲ ಮುಗಿಸಿ ಮಂಗಳಗೌರಿ ಪುಸ್ತಕದಲ್ಲಿ ಇರುವಂಥ ಕಥೆನೂ ಸಹ ಓದಿ ಅಷ್ಟೋತ್ತರನೂ ಸಹ ಹೇಳಾಯಿತು.
ಗೌರಿಯೇ ನಮಃ, ಅಂಬಿಕಾಯೇ ನಮಃ, ಕೌಮಾರಿಯೇ ನಮಃ, ಗಂಗಾಧರ ಕುಟುಂಬಯೇ ನಮಃ, ರಾಕ್ಷಸಮರ್ದಿನ್ಯೇ ನಮಃ, ಮಹಾದೇವಾಯೇ ನಮಃ, ಹರಪತ್ನಾಯೇ ನಮಃ, ಭಾವಾಯೇ ನಮಃ, ಅಮರ ಸಂಪೂಜಿತಾಯೇ ನಮಃ, ಲೋಕಮಾತ್ರಯೇ ನಮಃ, ಅಕ್ಷಯಮಾಯೇ ನಮಃ, ಶಂಭುಪ್ರಿಯಾಯೇ ನಮಃ, ಮಂಗಳಗೌರಿಯೇ ನಮಃ, ಮಂಗಲದಾಯೇ ನಮಃ, ಅಮರವಂದಿತಾಯೇ ನಮಃ, ಅಭಯಪ್ರದಾಯೇ ನಮಃ. ಆಗ.
ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಮಗುಂಗೆ ತಿಂಡಿ ತಿನ್ನಿಸ್ಕೊಂಡು, ಅವನು ನನ್ನ ಬಿಟ್ಟಿರಲ್ಲ, ಹಂಗಾಗಿ ಅವನನ್ನು ಕರ್ಕೊಂಡು ಆಫೀಸಿಗೆ ಬಂದಿದ್ದಾಯಿತು. ಆಫೀಸಲ್ಲಿ ಅವನ ಜೊತೆ ಟೈಮ್ ಪಾಸ್ ಮಾಡಿಕೊಂಡು ತುಂಬ ವರ್ಕೇನು ಇಲ್ದಿದ್ದ ಕಾರಣ ಅವನ ಜೊತೆ ಸ್ವಲ್ಪ ಹೊತ್ತು ಆಟನೂ ಸಹ ಆಡಿದ್ದಾಯಿತು. ಇನ್ನೂ ಎರಡು ದಿವಸ ನಮ್ಮನೇಲೇ ಉಳಿಸ್ಕೊಳ್ಳೋಣ ಅಂತ ಇದ್ದೆ. ಆದರೆ ನನ್ನ ತಂಗಿ ಫೋನ್ ಮಾಡಿದ್ದಕ್ಕೆ ಅವರಮ್ಮ ನೆನೆಸ್ಕೊಂಡು ಅಮ್ಮ ಅಮ್ಮ ಅಂತ ಅತ್ತ ಅಂತ ಕರ್ಕೊಂಡೋಗಿ ಊರಿಗೆ ಬಿಟ್ಟು ಬಂದಿದ್ದಾಯಿತು.
ಬಾಯ್ ಬಾಯ್ ಮಾಡಂಗೆ. ಹ್ಞೂ.
ಎಲ್ಲ ಬೇಕು, ಎಲ್ಲ ನಿಂತಕ್ಲೆ ಬಂದು ಕುತ್ಕೊಂತಲ್ಲ.
ನಂತರ ನಾನು ನಮ್ಮ ಮನೆಯವರು ಮನೆಗೆ ಬಂದ್ವಿ. ಅಲ್ಲಿ ನನ್ನ ಸೊಸೆ ಮುದ್ದು ನನಗೋಸ್ಕರ ಕಾಯ್ತಾ ಇದ್ಲು. ಮತ್ತು ಜುಟ್ಟ ಕತೆ ಅಂತ ಹೇಳಿ ಜುಟ್ಟು ಹಾಕಿಸ್ಕೊಂಡ್ಳು.
ಯಾರು?
ಇವತ್ತಿನ ವಿಡಿಯೋ ಇದಾಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.